ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Boeing 787 ಭಯಂಕರವಾದ ದುರಂತ ಇಡೀ ದೇಶವನ್ನು ಇನ್ನೂ ಚೇತರಿಸ್ಕೊಳ್ಳೋಕ್ಕಾಗದ ರೀತಿಯಲ್ಲಿ ಕಂಗಾಲು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರವೊಂದು ಹೊರಗಡೆ ಬರ್ತಾ ಇದೆ. ಈ ಫ್ಲೈಟಲ್ಲಿ 1 ಗಂಟೆ ಮುಂಚೆ, ಅಂದರೆ ಬೇರೆ ಕಡೆಯಿಂದ ಪ್ರಯಾಣ ಮಾಡಿದವರು, ಈಗ ಲಂಡನ್ಗೆ ಹೊರಟಿತ್ತಲ್ಲ, ಅಹಮದಾಬಾದಿಂದ ಲಂಡನ್ಗೆ 2 ಅವರ್ಸ್ ಮುಂಚೆ, 1 ಗಂಟೆ ಅಲ್ಲ 2 ಗಂಟೆ ಮುಂಚೆ ಡೆಲ್ಲಿಯಿಂದ ಅಹಮದಾಬಾದ್ಗೆ ಇದೇ ಪ್ಲೇನಲ್ಲಿ ಪ್ರಯಾಣ ಮಾಡಿದವರು ಅನ್ಯೂಶುವಲ್ ಥಿಂಗ್ಸ್ನ ರೆಕಾರ್ಡ್ ಮಾಡಿದ್ದಾರೆ. ಆ ವಿಡಿಯೋ ಈಗ ಬಹಳ ಸಂಚಲನ ಸೃಷ್ಟಿ ಮಾಡಿದೆ. ಹಾಗಾದರೆ ಅಷ್ಟೆಲ್ಲ ಸ್ಟೆಪ್ಸಲ್ಲಿ ಸರ್ವಿಸಿಂಗ್ ಆಗುತ್ತೆ, ಏನಾದರೂ ಸಮಸ್ಯೆ ಇದೆಯಾ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡಲಾಗುತ್ತೆ. ಒಂದೊಂದು ಜರ್ನಿ ಟೇಕ್ ಆಫ್ ಆಗೋ ಮುನ್ನ ಹಲವು ಹಂತಗಳು ABCD ಅಂತ 4 ಹಂತಗಳು ಪ್ರಮುಖವಾಗಿ ಇದನ್ನು ಪಾಸ್ ಆಗಿ ವೆರಿಫೈ ಆಗಬೇಕು. ಆದರೆ ಇಷ್ಟೆಲ್ಲ ಅನ್ಯೂಶುವಲ್ ಥಿಂಗ್ಸ್ ಇತ್ತು ಅಂತ ವಿಡಿಯೋಗಳು ಕೂಡ ಈಗ ಅವರೇ ರೆಕಾರ್ಡ್ ಮಾಡಿದ್ದು ಹೊರಗಡೆ ಬರ್ತಾ ಇದ್ದು ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗ್ತಿದೆ. ಮತ್ತೊಂದು ಕಡೆ ಟರ್ಕಿ ಕಂಪನಿ ಇದನ್ನು ಮೇಂಟೈನ್ ಮಾಡ್ತಾ ಇತ್ತಾ, ಇಂಥದ್ದೊಂದು ಪ್ರಶ್ನೆ ನಿನ್ನೆಯಿಂದ ಓಡಾಡ್ತಾ ಇದೆ. ಅಸಲಿಯತ್ ಏನು, ಆ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ ಇದರ ಜೊತೆ ಜೊತೆಗೆ ಈಗ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಬ್ಲ್ಯಾಕ್ ಬಾಕ್ಸ್ ವಿಮಾನ ಪತನವಾದ ಆ ಜಾಗದಲ್ಲಿ ಪತ್ತೆಯಾಗಿದೆ. ನರೇಂದ್ರ ಮೋದಿ ಅವರು ಆಸ್ಪತ್ರೆಗೆ ವಿಸಿಟ್ ಹಾಕಿದ್ದಾರೆ. ಬದುಕುಳಿದಿರುವಂತಹ ಏಕೈಕ ಪವಾಡ ಸದೃಶವಾಗಿ ಜಂಪ್ ಮಾಡಿ, ಎಮರ್ಜೆನ್ಸಿ ಡೋರ್ ಬಳಿ ಓಡಿ ಜಂಪ್ ಮಾಡಿ ಬದುಕುಳಿದಂತಹ ಏಕೈಕ ವ್ಯಕ್ತಿ ಈಗ ಹಲವಾರು ವಿಚಾರಗಳನ್ನೆಲ್ಲ ವಿವರಿಸ್ತಾ ಇದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಕ್ಷಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಳ ಆ ದೃಶ್ಯಗಳು ಸಿಕ್ಕಾಪಟ್ಟೆ ಡಿಸ್ಟರ್ಬಿಂಗ್ ಆಗಿದೆ. ಒಂದ್ ಕಡೆ 242 ಜನ ಇದ್ದಂತಹ ಫ್ಲೈಟು ಒಬ್ಬರು ಬಿಟ್ಟು ಎಲ್ಲರೂ ಕೂಡ ತೀರ್ಕೊಂಡಿರೋದು. ಮತ್ತೊಂದು ಕಡೆ ದುರಂತ ಹಿಟ್ಟಾಗುತ್ತಲ್ಲ ಜಾಗ, ಬಿಜೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್, ಅಲ್ಲಿ ಕೂಡ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೇಳತೀರದಾಗಿದೆ. ಹಲವರು ಬಲಿಯಾಗಿದ್ದಾರೆ, ಇನ್ನು ಕ್ರಿಟಿಕಲಿ ಇಂಜೂರ್ಡ್ ಇದ್ದಾರೆ ವಿದ್ಯಾರ್ಥಿಗಳೆಲ್ಲ, ಡಾಕ್ಟರ್ಸ್ ಕೂಡ ಕೆಲವರು ಸೇರಿದಂತೆ. ಅದರ ನಡುವೆ ಒಂದು ವಿಡಿಯೋ ಅವ್ರು ಏನು ಶೇರ್ ಮಾಡಿದ್ದಾರೆ ನೋಡಿ. ವತ್ಸ ಅಂತ 2 ಗಂಟೆಗಳ ಮುಂಚೆ ಇದೇ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿರ್ತಾರೆ ಡೆಲ್ಲಿಯಿಂದ ಅಹಮದಾಬಾದ್ಗೆ. ಅವರು ವಿಡಿಯೋ ಮಾಡಿ ಏರ್ ಇಂಡಿಯಾಗೆ ಟ್ವೀಟ್ ಟ್ಯಾಗ್ ಕೂಡ ಮಾಡಿರ್ತಾರೆ, ಅನ್ಯೂಶುವಲ್ ಆಗಿದೆ, ಸಮಸ್ಯೆ ಇದೆ ನಿಮ್ಮ ಫ್ಲೈಟಲ್ಲಿ ಅನ್ನೋ ರೀತಿಯಲ್ಲಿ ಟ್ಯಾಗ್ ಕೂಡ ಮಾಡಿರ್ತಾರೆ. ಕೆಲವೊಂದು ಮೈನರ್ ಕಂಪ್ಲೇಂಟ್ಸ್ ಅಂದ್ಕೊಳ್ಳಿ, ಯಾಕಂದರೆ ಸುಮಾರು ಫ್ಲೈಟ್ಗಳಲ್ಲಿ ಇಂಥ ಸಮಸ್ಯೆ ಇರ್ತವೆ. TV work ಆಗ್ತಿಲ್ಲ, AC work ಆಗ್ತಿಲ್ಲ, ಅದು ಕೂಡ ಮೇಂಟೆನೆನ್ಸ್ ಬಂದಾಗ ಕೊಡೋ ದುಡ್ಡಿಗೆ ಸರಿಯಾಗಿ ಇರಬೇಕು, ಡೌಟೇ ಇಲ್ಲ. ಆದರೆ ಜೀವಕ್ಕೆ ಕುತ್ತು ಬರುವಂಥದ್ದಲ್ಲ. ಅಲ್ಲಿ TV, lights, cabin ಯಾವುದೂ ವರ್ಕ್ ಆಗ್ತಿಲ್ಲ, ಇದು ಏನಕ್ಕೆ ಬರ್ಬೇಕು ನಾವು ಏರ್ ಇಂಡಿಯಾದಲ್ಲಿ ಅಂತ ಅವರು ಉಗಿದು ಉಪ್ಪಿನಕಾಯಿ ಹಾಕಿ ವಿಡಿಯೋ ಮಾಡಿ ಟ್ಯಾಗ್ ಮಾಡಿರ್ತಾರೆ.
2 ಗಂಟೆ ಮುನ್ನ ಇದೇ ಫ್ಲೈಟಲ್ಲಿ ಸೇಫಾಗಿ ಲ್ಯಾಂಡ್ ಆಗಿದ್ದೀವಿ ನಾವು, ಏನೂ ಡೌಟ್ ಇಲ್ಲ. ಆದರೆ ವಿಂಡೋದಿಂದ ಹೊರಗಡೆ ಫ್ಲ್ಯಾಪ್ ಮತ್ತು ಇನ್ನಿತರ ವಿಚಾರಗಳು, ನಾನೇನು ಏವಿಯೇಷನ್ ಎಕ್ಸ್ಪರ್ಟ್ ಅಲ್ಲ ಅಂದ್ಕೊಂಡೆ ಅವ್ರು ಹೇಳ್ತಾರೆ, ಬಟ್ ತುಂಬ ಟ್ರಾವೆಲ್ ಮಾಡಿದ್ದೀನಿ, ವಿಮಾನದಲ್ಲಿ ತುಂಬ ಟ್ರಾವೆಲ್ ಮಾಡಿದ್ದೀನಿ. ವಿಂಡೋದಿಂದ ನೋಡಿದಾಗ ನಂಗೆ ಅನ್ಯೂಶುವಲ್ ಆಗಿ ಕಾಣಿಸ್ತು ಈ ದೃಶ್ಯಗಳು. ವಿಮಾನದ ರೆಕ್ಕೆ, ಅದರ ಸ್ಥಳ ಮತ್ತು ವಿಮಾನದ ಒಳಗಡೆ ಇದ್ದಂಥ ಕೆಲವೊಂದು ವೈರಿಂಗು, ಇದೆಲ್ಲ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ಈ ಥರ ನಾನು ಯಾವತ್ತೂ ನೋಡಿರ್ಲಿಲ್ವಲ್ಲ ಅಂತ ಅನ್ನಿಸ್ತು. ಅದನ್ನು ನನ್ನ ತಂದೆಯ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಂತ ಇವರು ವಿವರಿಸ್ತಾರೆ. ಅದು ಈಗ ಸಂಚಲನ ಸೃಷ್ಟಿ ಮಾಡಿದೆ. ಅವರು ಶೇರ್ ಮಾಡಿರೋ ವಿಡಿಯೋ ಟ್ವಿಟರಲ್ಲಿ ಹಂಚಿಕೊಂಡಿದ್ದಾರೆ, ಏರ್ ಇಂಡಿಯಾನ ಟ್ಯಾಗ್ ಮಾಡಿದ್ದಾರೆ, ಎಲ್ಲ ಕಡೆ ಈ ವಿಡಿಯೋ ಸದ್ದು ಮಾಡ್ತಿದೆ. ಹಾಗಾದರೆ ಏನಾಗಿತ್ತು ಇಷ್ಟೆಲ್ಲ ಕಣ್ಣಿಗೆ ಮೇಲ್ನೋಟಕ್ಕೆ? ಓಕೆ, ಇದು ಮೈನರ್ ಅಂತ ಅಂದ್ಕೊಳ್ಬಹುದು, ಕೆಲವು ನೆಗ್ಲಿಜೆನ್ಸಿ ಆಗಿರಬಹುದು, ಆದರೆ ಮೇಜರ್ ಆಗಿರುವಂಥ ಅನ್ಯೂಶುವಲ್ ಥಿಂಗ್ಸ್ ಕೂಡ ಇತ್ತ ಅಲ್ಲಿ. ಅದನ್ನು ನೋಟಿಸ್ ಮಾಡದೆ ಹೋಗೋಕೆ ಹೇಗೆ ಸಾಧ್ಯ ಅಲ್ವಾ? ಏರ್ ಇಂಡಿಯಾ ಮತ್ತು ಯಾರು ಅದನ್ನು ಕ್ರಾಸ್ ವೆರಿಫೈ ಮಾಡಬೇಕಿತ್ತು, ಪ್ರತಿಯೊಂದು ಟೇಕ್ ಆಫ್ಗೂ ಮುನ್ನ ಆ ಹಂತಗಳನ್ನು ಕ್ರಾಸ್ ಆಗಬೇಕಲ್ವ? ಆ ಸಮಯದಲ್ಲಿ ಇದನ್ನೆಲ್ಲ ನೋಟಿಸ್ ಮಾಡದೇ ಇರೋಕೆ ಸಾಧ್ಯವಾ? ಇಂಥ ಪ್ರಶ್ನೆ ಈಗ ಬರ್ತಾ ಇದೆ. ಸೊ ಆಕಾಶ್ ವತ್ಸ ಮಾಡಿರೋ ಟ್ವೀಟ್ ವಿತ್ ವಿಡಿಯೋಸು ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿತ್ತು. ಅವು ಕೂಡ ಇನ್ವೆಸ್ಟಿಗೇಷನ್ಗೆ ಒಳಗಾಗಬಹುದು, ಏನೇನಾಗಿತ್ತು ಅಂತ ಅವರ ಸ್ಟೇಟ್ಮೆಂಟ್ ಮತ್ತು ಅವರ ಇನ್ಫಾರ್ಮೇಷನ್ ಕೂಡ. ಮತ್ತೊಂದು ಕಡೆ ನೋಡಿ, ಈಗ ಸದ್ಯ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಅಂದರೆ ಯಾವುದೇ ವಿಮಾನದಲ್ಲಿ ಬ್ಲ್ಯಾಕ್ ಬಾಕ್ಸ್ ಎಲ್ಲ ಇನ್ಫಾರ್ಮೇಷನ್ ಸ್ಟೋರೇಜ್ ಇರುತ್ತೆ. ಎಂಥದ್ದೇ ಕ್ರ್ಯಾಶು, ಅಗ್ನಿ ದುರಂತ ಆದರೂ ಕೂಡ ಹಾಳಾಗದ ರೀತಿಯಲ್ಲಿ ಆ ಭಾಗ ತಯಾರಾಗಿರುತ್ತೆ, ಪ್ರೊಟೆಕ್ಟ್ ಆಗಿರುತ್ತೆ. ಸೊ ಅದು ಈಗ ಪತ್ತೆಯಾಗಿದೆ, ಕ್ರ್ಯಾಶ್ ಆದ ಸ್ಥಳದಲ್ಲಿ ಪತ್ತೆಯಾಗಿದೆ. ಅದರ ಮೂಲಕ ಕಡೆ ಕ್ಷಣದಲ್ಲಿ ಏನಾಯಿತು ಅಸಲಿಗೆ ಅನ್ನುವಂಥ ಸತ್ಯವನ್ನು ಈಗ ಹೊರಗಿಡಬೇಕಾಗಿದೆ. ಅದೊಂದೇ ಆಧಾರ ಈಗ ಏನಾಯಿತು ಅಂತ ತಿಳಿದುಕೊಳ್ಳೋದಕ್ಕೆ. ಸದ್ಯದ ಪರಿಸ್ಥಿತಿಯಲ್ಲಿ ಏನು ಚರ್ಚೆ ಆಗ್ತಿರೋದು, ಒಂದೋ ಹಕ್ಕಿ ಹಿಟ್ಟಾಗಿರಬೇಕು ಅನ್ನುವಂಥ ಚರ್ಚೆ, ಮತ್ತೊಂದು ಕಡೆ ಪವರ್ ಪ್ರಾಬ್ಲಮ್ಮು, ಎಲೆಕ್ಟ್ರಿಕಲ್ ರೀಸನ್ಸು ಏನಿರಬಹುದು ಅನ್ನೋದ್ರತ್ತ ಎಲ್ಲರೂ ಕೂಡ ಅಚ್ಚರಿಯ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ಡ್ರೀಮ್ ಲೈನರ್ ಅನ್ನೋದು ತುಂಬ ಸೇಫೆಸ್ಟ್ ಅಂತ ಹೇಳಲಾಗೋದು. ಈ ಸೀರೀಸಲ್ಲೇ Boeing 787-8 dreamliner ತುಂಬ ಸೇಫ್ ಅನ್ನುವಂಥ ಒಂದು ರಿವ್ಯೂ ಇದೆ. ಆದರೆ ಇಷ್ಟು ದೊಡ್ಡ ದುರಂತ ಆಗಿದೆ, ಕೆಲವು ಕಂಪ್ಲೇಂಟ್ಸ್ ಇತ್ತು ಈ ಪರ್ಟಿಕ್ಯುಲರ್ ಫ್ಲೈಟಲ್ಲಿ ಅನ್ನೋದು ಕೂಡ ಕೇಳಿ ಬಂದಿದೆಯಲ್ಲ. ಈಗ ಪವರ್ ಲಾಸ್ ಇರಬಹುದಾ, ಎಲೆಕ್ಟ್ರಿಕಲ್ ಫೇಲ್ಯೂರ್ ಇರಬಹುದಾ, ಬರ್ಡ್ ಸ್ಟ್ರೈಕ್ ಇರಬಹುದಾ, ಈ ಮೂರು ಆಪ್ಷನ್ಸು ಮೇಲ್ನೋಟಕ್ಕೆ ಹೊರಗಡೆ ಎಕ್ಸ್ಪರ್ಟ್ಸ್ ಮಾತಾಡ್ತಿರೋದು. ಅದು ಸಿಕ್ಕಾಪಟ್ಟೆ ಸಾವಿರ ಸಾವಿರ ಲೀಟರ್ಗಟ್ಟಲೆ ಫ್ಯೂಯಲ್ ಇದ್ದಿದ್ದಕ್ಕೆ ಒಂದು ಸಣ್ಣ ಬೆಂಕಿ ಕಿಡಿ ಕೂಡ ಬಚಾವಾಗೋ ಚಾನ್ಸೇ ಇರಲಿಲ್ಲ. ಅಷ್ಟು ಭೀಕರವಾಗಿ ಕ್ರ್ಯಾಶ್ ಆಯಿತು, ಜೀವ ಹೋಯಿತು. ಒಬ್ಬರೇ ಒಬ್ಬರು ಬ್ರಿಟಿಷ್ ಮ್ಯಾನು Kumar Ramesh, Vishwas Kumar Ramesh ಅಂದರೆ ಅಲ್ಲಿನ ಸಿಟಿಜನ್ ಅವರು. ಅವ್ರು ಮಾತ್ರ ಎಮರ್ಜೆನ್ಸಿ ಡೋರಿಂದ ಎಸ್ಕೇಪ್ ಆಗೋದು ಹೆಂಗೆ ಪ್ರಾಣ ಉಳಿಸ್ಕೊಂಡ್ರೋ ಗೊತ್ತಿಲ್ಲ. ನರೇಂದ್ರ ಮೋದಿ ಅವರು ಹಾಸ್ಪಿಟಲ್ ವಿಸಿಟ್ ಮಾಡಿದಾಗ ಅದನ್ನು ವಿವರಿಸಿದ್ದಾರೆ. ನಾನು ಯಾವ ಥರ ಓಡ್ ಬಂದೆ, ಜಂಪ್ ಮಾಡಿದೆ, ನಾನು ಕಣ್ಣು ಬಿಟ್ಟಾಗ ಯಾವ ಥರ ನನ್ನ ಸುತ್ತಮುತ್ತಲ ಬರೀ ದೇಹಗಳು ಛಿದ್ರ ಛಿದ್ರವಾಗಿರುವಂಥ ದೃಶ್ಯ ಕಾಣಿಸ್ತು, ನನ್ನ ಸಹೋದರ ಫ್ಲೈಟಲ್ಲಿ ಇದ್ದಿದ್ದು ಎಲ್ಲ ಶೇರ್ ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಭಯಂಕರವಾದ ಕತೆ. ವಿದ್ಯಾರ್ಥಿ ಕುಟುಂಬ, ಬೆಳಗಾವಿ ಮೂಲದವರು, ಅವರು ಕೂಡ ಇಡೀ ಕುಟುಂಬಕ್ಕೆ ಕುಟುಂಬನೇ ನಾಶ ಆಗಿ ಹೋಗಿದೆ. ಎಲ್ಲ ಸುಮಾರು ಕುಟುಂಬಗಳು ಹಾಗೆ ಇದೆ. ರಾಜಸ್ಥಾನ ಮೂಲದ ವೈದ್ಯ ಕುಟುಂಬ ಒಂದು, 3 ಜನ ಸಣ್ಣ ಸಣ್ಣ ಮಕ್ಕಳು ಅವ್ರು ಹೋಗಿದ್ದಾರೆ. ಮಣಿಪುರ ಮೂಲದ ಈ ಗಗನ ಸಖಿಯರು, ಹಾಗೆ ಮಂಗಳೂರು ಮೂಲದ ದುಬೈ ಸೆಟಲ್ಡ್ ಕೋ ಪೈಲಟ್, ಅಲ್ಲಿ ಆಪ್ರೇಟಿಂಗ್ಗೆ ಹೆಲ್ಪ್ ಮಾಡ್ತಾ ಇದ್ದವರು ಮೇನ್ ಪೈಲಟ್ಗೆ, ಅವರು ಮಂಗಳೂರು ಮೂಲದವರು, ಅವರು ಕೂಡ ಇನ್ನಿಲ್ಲ. ಒಬ್ಬರು ಬಿಟ್ಟರೆ ಯಾರೂ ಇಲ್ಲ. ಒಬ್ಬೊಬ್ಬರ ಕಥೆ ಒಂದೊಂದು ರೀತಿಯಲ್ಲಿ ದುರಂತ. Vijay Rupani ex-CM ಸಾವಾಗಿದೆ. ಗುಜರಾತಲ್ಲೆಲ್ಲ ಸುತ್ತಾಡಿ ಪಾಪ ಇದು ಲಾಸ್ಟ್ ನೈಟ್ ನಮ್ಮದು ಭಾರತದಲ್ಲಿ ಅಂತ ಬ್ರಿಟಿಷ್ ಪ್ರಜೆ ಟ್ವೀಟ್ ಮಾಡಿದ್ರು. ಆದರೆ last day in my life ಅಂತ ಅವ್ರಿಗೆ ಪಾಪ ಅರಿವಿರಲಿಲ್ಲ. ಅವ್ರು ಎಲ್ಲರೂ ಕೂಡ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಭಸ್ಮ ಆಗಿದ್ದಾರೆ. ಗಂಡ ಲಂಡನ್ನಲ್ಲಿ ಹೈಯರ್ ಸ್ಟಡೀಸಲ್ಲಿದ್ದರು. ಇಲ್ಲಿಂದ ಹೊರಟಿದ್ದಂಥ ನವ ವಿವಾಹಿತೆ ಖುಷ್ಬು, ಆಕೆ ಪತಿಯನ್ನು ತಲುಪೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಒಬ್ಬರ ಪತ್ನಿ ತೀರ್ಕೊಂಡಿದ್ರು, ಆಕೆಯ ಕೊನೆಯ ಆಸೆ ತನ್ನ ಚಿತಾಭಸ್ಮ ಭಾರತದಲ್ಲಿ ಬಿಡಬೇಕು ಅಂತಲೇ ಇತ್ತು, ಅಂದರೆ ಯಾವುದೋ ಪುಣ್ಯಕ್ಷೇತ್ರದಲ್ಲೇನೋ. ಅದಕ್ಕೋಸ್ಕರ ಹೊರಟಿದ್ದವರು ಅವರೂ ಕೂಡ ತಲುಪೋದಕ್ಕಾಗಲಿಲ್ಲ. ಈ ರೀತಿ ಒಬ್ಬೊಬ್ಬರದ್ದು ಒಂದೊಂದು ದುರಂತ ಕಥೆಗಳು, ಭೀಕರವಾದ ದೃಶ್ಯಾವಳಿಗಳು, ಮೈ ಜುಮ್ಮನಿಸುವಂಥ ಈ ಒಂದು ಘಟನೆ ಆಗಿದೆ, ಅನಾಹುತ ಆಗ್ಬಿಟ್ಟಿದೆ. ಆದರೆ ಏರ್ ಇಂಡಿಯಾ, ಬೋಯಿಂಗ್ ಕಂಪ್ನಿನ ಅಥವಾ ಯಾರು ರೆಸ್ಪಾನ್ಸಿಬಲ್ ಇದಕ್ಕೆ ಅನ್ನುವಂಥ ಒಂದು ಪ್ರಶ್ನೆ ಅಂತೂ ಬರುತ್ತಲ್ವ. ಇದನ್ನು ಮೀರಿ ಅನುಮಾನಗಳು ಬರ್ತಿವೆ ಕೆಲವೊಂದು. ಹೆಂಗಾಯ್ತಿದು ಇಷ್ಟು ಬೇಗ ಟೇಕ್ ಆಫ್ ಆಗಿ ಕೆಲವೇ ಕೆಲವು ಸೆಕೆಂಡ್ಸಲ್ಲಿ ಇಷ್ಟು ಮೇಜರ್ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ ಅಂದರೆ ಅದು ಯಾಕೆ ಭೂಮಿ ಮೇಲೆ ಇದ್ದಾಗ ಅದನ್ನು ವೆರಿಫೈ ಮಾಡುವ ಹಂತದಲ್ಲಿ ಡಿಟೆಕ್ಟ್ ಆಗಲಿಲ್ಲ, ಅಂಥದ್ದಲ್ಲಿ ಏನಾಯಿತು ಕಡೆ ಕ್ಷಣದಲ್ಲಿ ಅನ್ನೋದು ಈಗ ಬ್ಲ್ಯಾಕ್ ಬಾಕ್ಸ್ ಮೂಲಕ, ಇನ್ವೆಸ್ಟಿಗೇಷನ್ ಮೂಲಕವೇ ಪತ್ತೆ ಆಗಬೇಕು. FSL ಮತ್ತೊಂದು ಎಕ್ಸ್ಪರ್ಟ್ಸ್ ಎಲ್ಲರೂ ಕೂಡ ವಿಸಿಟ್ ಮಾಡಿದ್ದಾರೆ. ಸ್ವತಃ ನರೇಂದ್ರ ಮೋದಿ ಅವರು ಸ್ಥಳ ಪರಿಶೀಲನೆ ಮಾಡಿ ಸಂತ್ರಸ್ತರ ಕುಟುಂಬಸ್ಥರು, ಅಂದರೆ ಈ ಘಟನೆಯಲ್ಲಿ ಬಲಿಯಾದವರ ಕುಟುಂಬಸ್ಥರು, ಅವರನ್ನೆಲ್ಲ ಮಾತನಾಡಿಸಿದ್ದಾರೆ, ಆಸ್ಪತ್ರೆ ವಿಸಿಟ್ ಮಾಡಿದ್ದಾರೆ. ಸೊ ಏರ್ ಇಂಡಿಯಾ ಅಂದರೆ ಈಗ ಭಯ ಪಡೋ ರೀತಿಯಲ್ಲಿ ಯಾರು ಆ ಫ್ಲೈಟ್ ಹತ್ತೋದಕ್ಕೆ ಮೈ ನಡುಗಬೇಕು, ಆ ರೀತಿಯಲ್ಲಿ ಒಂದು ಘಟನೆ ಆಗಿದೆ. ಅವರ ಬ್ರ್ಯಾಂಡ್ಗೆ ಬಹುದೊಡ್ಡ ಆಘಾತ ಇದು. ಹಾಗಾಗಿ ಇದೆಲ್ಲದಕ್ಕೂ ಉತ್ತರ ಸಿಗಲೇಬೇಕಾಗಿದೆ. ಇನ್ನು ಟರ್ಕಿಶ್ ಕಂಪನಿ ಇದನ್ನು ಮೇಂಟೈನ್ ಮಾಡ್ತಾ ಇತ್ತಾ, ಟೈಅಪ್ ಆಗಿದೆಯಲ್ಲ ಏರ್ ಇಂಡಿಯಾ ಜೊತೆಗೆ ಅನ್ನೋ ಒಂದು ಪ್ರಶ್ನೆ. ಹಾಗಾಗಿ ಏನಾದರೂ ಕೈವಾಡ ಇರಬಹುದಾ ಅಂತ. ಆ್ಯಕ್ಚುಲಿ 787-8 ಇದನ್ನು ಹ್ಯಾಂಡಲ್ ಮಾಡ್ತಾ ಇರಲಿಲ್ಲ ಅವರು. ಬೋಯಿಂಗ್ 777ನ ಮೇಂಟೈನ್ ಮಾಡುವಲ್ಲಿ ಟರ್ಕಿಶ್ ಟೈಅಪ್ ಇತ್ತು. ಬಟ್ 787ಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ. ಸೊ ಈ ಕ್ರ್ಯಾಶ್ಗೂ ಟರ್ಕಿಶ್ ಕಂಪನಿಗೂ ಏನೂ ಲಿಂಕ್ ಇಲ್ಲ ಅನ್ನುವಂಥ ಕ್ಲಾರಿಫಿಕೇಶನ್ ಬರ್ತಾ ಇದೆ. ಎಸ್ ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. Thank you.